ಯಾವ್ದಾರ ಒಬ್ಬ ಸ್ವಲ್ಪ ಹುಡುಗಿ ಓದಿದ್ರೆ ಅವಳಿಗೆ ಗೌರ್ಮೆಂಟ್ ಕೆಲಸ ಹುಡುಗ, ಇಲ್ಲಾಂದ್ರೆ ಶ್ರೀಮಂತ ಗಂಡು, ಅರ್ಧ ಬರ್ಧ ಆಸ್ತಿ ಮಾರಿದ್ರೆ ಸರಿ ಸಿಗಂಗಿರೋ ಅಂತ ಗಂಡು ಮಗ ಮನೆ ಪೋಲ್ ಬಿದ್ರು ಪರವಾಗಿಲ್ಲ, ಹಳೆಮಯ್ಯ ಎಂತ ಅನ್ಬೇಕು, ಸರಿಯಾದ ಅನ್ಬೇಕು ಹಳೆಮಯ್ಯ. ಅಲ್ಲಿ ಗೆಸ್ಸಿಂಗ್ ಯಾರು ಗೊತ್ತಾ? ತಾಯಿದು, ಅಮ್ಮಂದಲ್ಲ. ತಾಯಿಗಿಂತ ಅಮ್ಮಪ್ಪಿರ ಮುಗೀತು, ಮಗಳು ಹೋಗ್ತದಂಗೆ ಲೆಕ್ಕ. ಮತ್ತೆ ಈ ಮಮ್ಮಿ ಒಬ್ಬರು. ಆಮೇಲೆ ಇನ್ ಕೆಲವರು ಹೆಣ್ಮಕ್ಳಿಗೆ ಇದರ ಅವಿವೇಕಗಳು, ಯಾವ ಒಂದು ಹೆಣ್ಣು ಕೊಟ್ಟರೆ ಗೌರ್ಮೆಂಟ್ಗೆ ಕೆಲಸಗಿರೋ ಅಂತಕ್ಕಂಥನೋ ಇಲ್ಲ ಶ್ರೀಮಂತರೋ ಬಡವರೋ ಅನ್ನೋದು ಮುಖ್ಯ ಅಲ್ಲ, ಜೀವನ ಮಾಡೋದು ಹೆಂಗೆ ಅಂತ ಮುಖ್ಯ. ಅರ್ಥ ಗೊತ್ತಾ? ಎಲ್ಲರೂ ಕಷ್ಟ ಇದೆ. ಒಬ್ಬೊಬ್ರು ಏನು ಮಾಡ್ತಾರೆ, ಹುಡುಗಿನೂ ಕೆಲ್ಸಕ್ಕೆ ಹೋಗುತ್ತಾ ಅಂತ ಕೇಳೋಂಥ ಅವಿವೇಕಗಳಿದ್ದಾರೆ ಕೆಲವರು ಈ ಕಾಲದಲ್ಲಿ. ಹುಡುಗಿ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಮದುವೆ ಆಗ್ತಿದ್ರೆ ನಮ್ಮ ರಿಲೇಷನ್ ಬಿದ್ದ ಲಾಸ್ಟಿಗೆ ಒಬ್ಬಳು ಅಂತ ಒಂದು ಮದುವೆ ಏನು ಲಾಸ್ಟಿಗೆ ಸರಿಯಾದ ಅವ್ರು ಕೇಳ್ದ, ನಮ್ಮ ಮಾವ ಮಗನೇ ಆಗ್ಬೇಕು, ಯಾರ ಕೇಳಿದ್ರೆ ಹುಡುಗಿ ಕೆಲ್ಸಕ್ಕೆ ಹೋಗುತ್ತೆ ಒಂದು ಸ್ವಲ್ಪ ಎರಡು ನಿಮಿಷ ಮಾತಾಡ್ಬೇಕಂತೆ ಡಿಸ್ಕಷನ್ ಮದುವೆ ಮುಂಚೆ. ಒಳಗೋಗಿ ಏನು ಕೇಳ್ತಾನೆ ಅಂದರೆ, ನಾನು ಪಾರ್ಟಿ ಮಾಡ್ತೀನಿ, ನೀವು ಪಾರ್ಟಿ ಮಾಡ್ಬೋದು, ಏನು ಅಡ್ಡಿ ಇಲ್ಲ, ಫ್ರೆಂಡ್ಸ್ ಇದ್ದಿದ್ದು ಇದೇ ಮಾಡಬೇಕು, ಮಾಡ್ಬೋದು, ಮಾಡಿ ನಾನೇನು ಹಂಗೆ ಕೇಳಲ್ಲ, ನಾನು ಸ್ವಲ್ಪ ಡ್ರಿಂಕ್ಸ್ ತೊಗೊತೀನಿ, ಕೆಲ್ಸಕ್ಕೆ ಹೋಗ್ಬೇಕು ನೀವು ಅಂದಂತೆ. ಹಂಗಾಗಿ ಒಂದು ಇಪ್ಪತ್ತೆಂಟು ನೋಡಿದ ಮನೆಗೆ ಅವನೇ. ಆ ಥರ ನಿಮ್ಮ ನಿಮ್ಮ ಹುಚ್ಚು ಥರ ಇರೋ ಮಧ್ಯೆ ಇಂಥ ಒಂದು ತಂಗಿಗೆ ಅಲ್ವಾ, ಯಾರೋ ಒಬ್ಬ ತಮ್ಮ, ಯಾರು ಅಂತ ಗೊತ್ತಿಲ್ಲ, ಅವನ ಹೆಸರೇನಕ್ಕ?
ಭಾಸ್ಕರ್.
ಭಾಸ್ಕರ್. ಏನು ಕೆಲಸ ಮಾಡ್ತಾರೆ
ಇವಾಗ ಊರಲ್ಲೇ ಇದ್ದಾರೆ, ಇಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾರೆ.
ಭಾಸ್ಕರ್ ಅಂತ ಅವನಿಗೆ. ಮತ್ತೆ ನನ್ನ ತಂಗಿ ಚೈತ್ರ ಅಂತ ನಮ್ಮ ಚಿಕ್ಕಪ್ಪ ಅಂತ ಮಗಳು ಮಾಡ್ಕೊಂಡ್ಬಿಟ್ಟಿನಿ. ಇಬ್ಬರು ಮದುವೆ ದಿನಾಂಕ ಏಳು ಹನ್ನೊಂದು ಎರಡು ಸಾವಿರದ ಹದಿನೈದು ಶುಕ್ರವಾರ ಇರುತ್ತೆ. ದಯವಿಟ್ಟು ಎಲ್ಲ ಬಂದು, ಬರೋಕ್ಕಂತೂ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ಇಲ್ಲಿಂದಲೇ ಒಂದ್ಸರಿ ಶುಭ ಹಾರಿಸ್ಬಿಡೋಣ. ಜೋರ ಒಂದು ಜೋರ ಒಂದ್ಸರಿ ಎಲ್ಲ ಒಂದ್ಸರಿ ಏನು ಮಾಡ್ತೀರಾ? ಈ ಥರ ಕೈಲಾಗಲ್ದವ್ರಿಗೆ ಜೀವನ ಕೊಡೋಂಥ ಪುಣ್ಯಾತ್ಮ ಯಾರಿದ್ರು ನನ್ನ ಕಡೆಯಿಂದ ಒಂದ್ಸರಿ ಹಿಂಗೆ. ಆಮೇಲೆ ಎಷ್ಟೋ ಜನ ಡಾಕ್ಟ್ರುಗಳು ಸೇವೆ ಮಾಡ್ತಕ್ಕಂಥ ಪುಣ್ಯಾತ್ಮರು ಎಲ್ಲರೂ ಕೆಟ್ಟರಿಲ್ಲ. ಎಷ್ಟೋ ಜನ ದೇಶಕಾಯ ದೇಶಕಾಯ ರೈತ ದೇಶಕಾಯರಿದ್ದಾರೆ, ರೈತರುಗಳಿದ್ದಾರೆ, ಕೆ ಬಿ ಕೆಲಸ ಮಾಡೋ ಪುಣ್ಯಾತ್ಮ ಕರೆಂಟ್ರು ಸಾಯ್ತಾವ್ರು ಅಂತಂತಿದ್ದಾರೆ. ಎಂತೆಂಥವ್ರಿಗಿನ್ನ ಈ ಮುನ್ಸಿಪಾಲ್ಟಿ ಕಸಬಡೆ ಅಂತಾರಿದ್ದಾರೆ, ಫ್ಯಾನ್ ಕೆಲ ಕೂತ್ಕೊಂಡು ಬಿಲ್ಡಪ್ ಹೊಡೆ ಅಂತಾರಲ್ಲ. ದೇಶ ಸೇವೆ ಕಣ್ಣಿಂದೆ ನನ್ನಂತ ನಾನು ನಾನೇನು ದೊಡ್ಡ ಪವಾಡ ಪುರುಷನೂ ಅಲ್ಲ, ಏನು ಸ್ವಾಮಿಯೂ ಅಲ್ಲ. ನಮ್ಮ ಕೈಲಾದ ನಾವು ಮಾಡ್ತೀವಿ, ದೇವ್ರು ಸಿಕ್ಕಿತ್ತು ಅಂತ ನಮ್ಮ ಕೈಲಾದ ನಾವು ಸೇವೆ ಮಾಡ್ತೀವಿ. ಅದ್ರಲ್ಲಿ ಕೆಲವರು ಕೆಲವರು ನಮ್ದ್ರ ಒಳ್ಳೇದಾಗುತ್ತೆ, ಕೆಲವ್ರು ಒಳ್ಳೇದಾಗಲ್ಲ, ಬಂದು ಕಿಸ್ಕೊಂಡು ಹೋಗ್ತಾರೆ ಕೆಲವರೆಲ್ಲ. ಆಮೇಲೆ ಕೆಲವರು ಇನ್ನೊಂದು ಏನಾಗ್ಬಿಟ್ಟು ಜನಗಳು ಹುಚ್ಚಾಗ್ಬಿಟ್ಟಾರೆ ಅಂದರೆ, ಮಗಳೇ ಮಕ್ಕಳಾಗ್ಬೇಕು ಅಮ್ಮ ಬತ್ತಾಳೆ, ಅಮ್ಮ ಮೂರು ಸರಿ ಬಂದು ಮೊನ್ನೆ ಒಂದು ನಕ್ಕು ನಕ್ಕು ಸಾಕಾಗ್ಬಿಡು, ಮೂರು ಸರಿ ಬಂದಿದ್ದು ನಾನು ಮಕ್ಕಳಾಗಿಲ್ಲ ಅಂತ ಯಾರಿಗಮ್ಮ ಅಂದೆ ನಮ್ಮ ಮಗಳಿಗೆ ಅಂತ, ಮಗಳು ಬರಲ್ಲ ಅಂತ ಬಿಸಿ ಅವಳು ಅಂತ, ಅಳಮೆ ದೇವ್ರ ನಂಬಲ್ಲ ಅಂತ. ಎಂತೆಂಥ ಜನ ಹುಚ್ಚಾಗ್ಬಿಟ್ಟಿರಿ, ಮೊಬೈಲ್ ನೋಡಿ ಹುಚ್ಚಾಗ್ಬಿಟ್ಟಿರಿ ಅಂದರೆ ಯಾರ ಬೇಡ. ನಮ್ಮ ದೇಶ ಭಾಳ ಮುಂದುವರಿದಿ, ಭಾಳ ಮುಂದುವರಿ ಭಾಳ ಮುಂದುವರಿದಿ ಮೊಬೈಲ್ ಯೂಟ್ಯೂಬ್ ಮಾತ್ರ ಬಿಲ್ಡಪ್ ಕೊಡೋರಾಗೆ. ಇನ್ನು ಕೆಲವರು ಇದ್ದಾರೆ, ಮಗ ಮನೆಗೆ ಟೈಟಾಗಿ ಮಲಗಿಬಿಡ್ತಾನೆ, ಜನ ಕೇಳಿ ಕೆಲಸ ಮಗ ಎಲ್ಲಿ ಮಗ ಒಂದು ಚೂರು ಕುಡಿತಾನೆ ಅಷ್ಟೇ, ದೇವ್ರು ನಂಬಲ್ಲ ಅವನು, ಅವನಿಗೆ ಮದುವೆ ಮಾಡ್ಸೋಕೆ ನಾವು ಹೋಗ್ಬೇಕು. ಯಾಕಳು ಅಪ್ಪ ಅಮ್ಮನೆ ಸಾಕಿಲ್ಲ, ಕುಡಿದು ಬಿದ್ದಿರ್ತಾನೆ, ಹದಿನಾಲ್ಕು ಹದಿನೈದು ಮೊಬೈಲ್ ಕೊಡ್ಸಿರ್ತೀರಿ, ಚೇಣಿ ಕೇಣಿ ತಿಂದು ಯಾರು ಕಂಡ ಮನೆ ಹುಡುಗಿ ಲವ್ ಮಾಡಿ ಒಂದು ಕೈ ಟೈಟಾಗಿ ಮಲಗಿರ್ತಾನೆ, ಅವನಿಗೆ ಮದುವೆ ಮಾಡಿ ಮತ್ತೊಂದು ಹೆಣ್ಣು ಇನ್ನೊಂದು ಯಾರೋ ಒಬ್ಬರು ಕಷ್ಟಪಟ್ಟು ಸಾಕಿರ್ತಾರೆ ಈ ಥರ ಅವ್ರ ಮನೆ ಹೆಣ್ಮಕ್ಳು ಕೊಟ್ಟವ್ರಿಗೆ ಅವ್ರ ಜೀವನ ಹಾಳು ಮಾಡೋಕೆ ನಾವು ಹೋಗ್ಬೇಕು. ಇನ್ನು ಕೆಲವು ಹೆಣ್ಮಕ್ಳು ಬರೋದೇ ಇಲ್ಲ, ಗೌರ್ಮೆಂಟ್ ಕೆಲಸ ಸಿಗುತ್ತಾ ಅಂತ ಕೇಳ್ತಾರೆ. ಯಾಕೆ ಅನ್ನ ಅವರು ಈಗ ಶ್ರೀಮಂತರು ಮಾತ್ರ ಅನ್ನ ತಿಂತಾರ, ಬಡವರು ತಿನ್ನಲ್ವಾ? ನನ್ನ ಪ್ರಕಾರ ಶ್ರೀಮಂತರು ಯಾರು ಗೊತ್ತಾ? ದುಡ್ಡಿರೋರು, ಗೌರ್ಮೆಂಟ್ ಕೆಲಸದಾಗಿರೋರು, ಅವ್ರು ಇವರಲ್ಲ. ಪಾಪ ಅವ್ರನ್ನ ಯಾಕೆ ಬೈಯೋಣ ಗೌರ್ಮೆಂಟ್ ಕೆಲಸದವ್ರನ್ನ? ಎಲ್ಲರೂ ಬೈಯಂಗಿಲ್ಲ, ದುಡ್ಡಿರೋನಲ್ಲ. ದುಡ್ಡು ಶ್ರೀಮಂತ ಯಾರು ಗೊತ್ತಾ? ಆರೋಗ್ಯವಂತ ದೊಡ್ಡ ಶ್ರೀಮಂತ. ಆ ಯೋಗ್ಯವಂತ ಯಾರು ಗೊತ್ತಾ? ಕಂಡರ ಬಗ್ಗೆ ಮಾತಾಡಬಾರ್ದು.
ಗುಣವಂತ ಯಾರು ಗೊತ್ತಾ? ಒಂದು ರೂಪಾಯಿ ಸಹಾಯ ಮಾಡಬೇಕು. ನೆಮ್ಮದಿಗಿರೋ ಯಾರು ಗೊತ್ತಾ? ಸಾಲ ಮಾಡ್ದಾರೇನು ಗೊತ್ತಾಯ್ತಾ? ನಾಲ್ಕು ನೆಮ್ಮದಿಗಿರ್ಲಿ. ಆಮೇಲೆ ತಾಯಿ ತಂದೆ ಬೆಲೆ ಕೊಡೋಣ. ತಾಯಿ ತಂದೆನೇ ಭೂಮಿ ಮೇಲೆ ದೇವರು. ತದನಂತರ ಗುರು ಹಿರಿಯರು. ನಮಗೆ ಕಷ್ಟಕಾಧಾರ ಮರಿಬಾರ್ದು. ಆಮೇಲೆ ಟೈಮ್ ವೇಸ್ಟ್ ಮಾಡಬಾರ್ದು. ಕುಡಿಯಂದ್ರೆ ಸಿಕ್ಕಲ್ಲ, ತಿನ್ನೋದು ಸಿಕ್ಕಲ್ಲ, ದಯವಿಟ್ಟು ಉಳಿಸ್ಕೊಳ್ಳಿ. ಕರೆಕ್ಟಾ ಕರೆಕ್ಟ್ ಅಲ್ವಾ? ಹಾಂ, ಇನ್ನು ಎಷ್ಟು ಎಷ್ಟು ಪಟಾಕಿ ನೋಡಿ, ಎಂಥ ಮಳೆ ಬಂದ್ರೆ ಬಿಡಲ್ಲ, ಪಟಾಕಿ ಹೊಡೆದು ಬೆಂಗಳೂರಾಗತ್ತು ಪಟಾಕಿ ಹೊಡೆದು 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 ಈಗಲೇ ಅಲ್ಲಿ ವಾಸನೆ. ಇನ್ನು ಪಟಾಕಿ ಹೊಡೆ ಹೊಡೆದೇ ಹುಚ್ಚು, ಎಲ್ಲರಿಗೂ ಹುಚ್ಚು. ಈ ಸರ್ಕಾರ ಬ್ಯಾನ್ ಮಾಡಲ್ಲ ಅಂತವನ್ನೆಲ್ಲ, ಯಾಕೆ ದುಡ್ಡು ಬರುತ್ತೆ ಅಂತ ಎಲ್ಲ ಬರೀ ಪಟಾಕಿ ಹೊಡೆದು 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 ಹೊಡೆದು. ಯಾರ ಮನೆಗೆ ಹೆಸರು ಕೈ ಹತ್ರ ನಿಮ್ಮನೆ ಬಾಕ್ಲ ಯಾರಕ್ಕಂಟ ಪಟಾಕಿ? ಸತ್ಯ ಹೇಳ್ಬೇಕು, ನಾನು ಸಣ್ಣ ಅದಕ್ಕೆ ಸಣ್ಣ ಪಟಾಕಿ ಕಂಡ ಮನೆಗೆ ಸಿದ್ದಿದ್ದೆ. ಕರೆಕ್ಟಾಗಿ ಕರೆಕ್ಟ್ ಅಲ್ವಾ? ಇನ್ನು ಹೆಣ್ಮಕ್ಳು ನಿಮ್ಮನ್ನ ಜಗ್ತಿ ಮಾಡ್ಕೊಂಡ್ರೆ ನಿಮ್ಮನೆ ಮುಖ ಕಂಡ ಮನೆ ಕೂತಿರುತ್ತೆ, ಬೆನ್ನು ನಿಮ್ಮನೆ ಕಡೆ, ನಿಮ್ಮನೆ ಅಂಗಡಿ ಯಾರು ಬಿದ್ದಾಕ್ತಾರೆ ಗೊತ್ತಾಗಲ್ಲ. ನಿನ್ನ ಗಂಡು ಮಕ್ಕಳು ನಾವು ಕಲಕಟ್ಟೆ ಮಾಡ್ಕೊಂಡು ಕಂಡ ಮನೆ ಹಾಳು ಮಾಡೋದು. ಕರೆಕ್ಟಾಗಿ ಕರೆಕ್ಟ್ ಅಲ್ವಾ? ಮೊಬೈಲ್ ಯಾರ ಮನೆಗಿಲ್ಲ ಕೈ ಎತ್ತಿ ಕೈ ಮುಗಿತೀನಿ.
ಎರಡೆರಡು ಮೂರು ಮೂರು
ಟಿ ವಿ ಯಾರ ಮನೆಗಿಲ್ಲ ಕೈ ಎತ್ತಿ ಖಾಲಿ ಬೀಳ್ತೀನಿ. ಅಪ್ಪ ಅಮ್ಮನ ಯಾರು ಸಾಕಿರ ಕೈ ಎತ್ತಲ್ಲ ನಿಷ್ಠೆಯಿಂದ? ಅಪ್ಪ ಅಮ್ಮನ ಯಾರು ಅನ್ನ ಹಾಕ್ತೀರ ಕೈ ಹತ್ರ? ಹಾಕ್ತೀರಾ?
ಎಲ್ಲರೂ ಆಗ್ತಾ ಇದೆ.
ಅಪ್ಪ ಅಮ್ಮಗೆ ಅನ್ನ ಹಾಕ್ತೀರಾ ಮತ್ತೆ ನಮಸ್ಕಾರ. ಅಪ್ಪ ಅಮ್ಮನ ಅಚ್ಚಿಗೆ ಹೆಸರು ಐವಿ ಹಾಕೊಳ್ಳಿ, ನೀವು ನಿಮಗೆ ರೋಗ ಬಂದು ಸತ್ತೋಗ್ಬಿಡ್ರಿ. ಯಾರ್ಯಾರು ಅಪ್ಪ ಅಮ್ಮನ ಸಾಕ್ತಿಲ್ಲ ನಿಮ್ಗೆ ಅದೇ ರೋಗ ಬರಲಿ. ಕರೆಕ್ಟ್ ಅಂತಮ್ಮ? ಕರೆಕ್ಟಾ ಕರೆಕ್ಟ್ ಅಲ್ವಾ?
Correct correct.
ಹಾಂ, ಜನ ಬೆಳಗ್ಗೆ ಬಂದು ಕೇಳೋದು ಒಂದೇ ಲೇಟ್ ಆಗುತ್ತಾ ಅಂತ ಯಾರನ್ನ ಹೇಳಿ? ದೇವ್ರನ್ನ. ಆಮೇಲೆ ದೇವ್ರ ಸಿಗ್ ದೇವ್ರ ಕೆಲಸಕ್ಕೆ ನನ್ ಕರೀತಾರೆ, ದೇವ್ರು ಬರ್ತಾ ಕೆಲಸಕ್ಕೆ ನೀವು ಬರ್ತೀರ ಕೆಲಸಕ್ಕೆ ಅಂತ ಕರೆಯೋದು ನಮ್ಮನ್ನ. ಎಲ್ಲ ಕೆಲವರು ಕಸ ಹೊಡಿತಾರೆ ಅಲ್ವಾ? ಇಂಥವ್ರನ್ನ ಹಾರ್ಕೆ ಬೇಡಿ, ಇವ್ರ ಜೀವನ ಚೆನ್ನಾಗಿರ್ಲಿ, ನಾವು ಪ್ರೋತ್ಸಾಹ ಕೊಡೋಣ. ಒಂದ್ಸರಿ ತಾಯಿ ಮಗಳಿಬ್ರು ಒಟ್ಟಿಗೆ ಕೊಟ್ಬಿಡ್ತೀನಾಗ ಅಲ್ಲಿ ಹಂಚ್ಕೊಂಡಿಬ್ರು. ದಯವಿಟ್ಟು ಇರ್ಕ ಮಗಳು ಏನಕ್ಕಂದ.
ಮನೆ ಕೈ ಕೊಟ್ಟು ಕೊಡಮ್ಮ.
ದೇವ್ರು ನಿಮಗೆ, ನಿನಗೂ ನಿನ್ನ ಗಂಡಂಗೂ ದೇವ್ರ ಹೆಚ್ಚಾಯ ಸರ ಕೊಡಲಿ. ನಿಂಗೆ ಮುತ್ಮಂತ ಎರಡು ಮಕ್ಕಳಲ್ಲಿ ದೇಶಕ್ಕೆ ಎಸ್ ಎಸೆತರಂತ ಒಳ್ಳೆ ಗುಣ ನೀನು ಕಳಿಸ್ಬಿಡು, ನಿಮ್ಮ ಮಕ್ಕಳಿಗೆ ದೇವ್ರ ಆಯಸಾರ ಕೊಡಲಿ. ಕರೆಕ್ಟಾ ಕರೆಕ್ಟ್ ಅಲ್ವಾ? ಮತ್ತೆ ಜ್ವರ ಒಂದ್ಸರಿ ಹಿಂಗೆ ಅಂದ್ಬಿಡೋಣ. ಹಾಂ, ಇದೇನಕ್ಕ ಇದು ದೇವಸ್ಥಾನಕ್ಕೆ ಕೊಡಕ್ಕೆ ನಾನು ತಾಂತೀನಂತೆ. ಇಲ್ಲಿ ಬೇಡ ಅಕ್ಕ, ತಗೊಳ್ಳಿ ಅಕ್ಕ, ದುಡ್ಡು ಇಸ್ಕೊಂಡಂಗಾಗತ್ತೆ ಬೇಡಕ್ಕ.
ಇಲ್ಲ ಇಲ್ಲ, ನೀವೇ ತಗೋ. ಇಲ್ಲಿ ಇಟ್ಕೊಳ್ಳಿ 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 ಹೇಳ್ತೀನಿ. ಇಲ್ಲ ಇಟ್ಕೊಳ್ಳಿ.
ದುಡ್ಡು ಎತ್ಕೊಳ್ರಮ್ಮ ಒಂದು.
ಕಾಣಿಕೆ ಡಬ್ಬಿ ಒಳಗೆ ಹಾಕಿ ದುಡ್ಡು ನನಗೆ ಅದೊಂದು ಏನು ಬರುತ್ತೆ ಅಂದರೆ ವಿಶ್ವಾಸ ಮಧ್ಯೆ ದುಡ್ಡು ಇಸ್ಕೊಂಡಂಗೆ ಆಗ್ಬಿಡ್ತದೆ.
ಹ್ಮ್ ಆಯ್ತು.
ಕಾಣಿಕೆ ಡಬ್ಬಿಗೆ ಹಾಕಿ ದುಡ್ಡು ನೀವು ಬಟ್ಟೆ ಬೇಕಾದ್ರೆ ನಾನು ತೊಗೊತೀನಂತೆ. ಅಣ್ಣ ಅಣ್ಣ ನೀನು ತಗೊಬೇಡಣ್ಣ, ನೀನು ನೋಡ್ಕೊಂಡು ನೀನು ಏನೈತೆ ಅಂತ.
ಇದು ಅಕ್ಕ ಅವ್ರು ಕೊಡು.
ಅಮ್ಮಂಗ ನಮ್ಮ ಹೆಂಡ್ತಿಗ ನೋಡೋಣ, ಯಾರಿಗೊಬ್ರು ಕೊಡ್ತೀವಿ.
ಅಮ್ಮ ಅವಲ್ಲ.
ಅವ್ರ ಸ್ವಾಮಿ ಸ್ವಾಮಿ ನಿಮಗೆ.
ಅಮ್ಮನೇ ಗ್ರೇಟ್ ಹೆಂಡತಿಗಿಂತ. ಅಮ್ಮನ ಪೂಜೆ ಅಮ್ಮ ಹೆಂಡತಿನ ಪೂಜೆ ಮದುವೆ ಆಗ್ಬೋದು, ಅಮ್ಮ ಸಿಗಲ್ಲ. ದೇವಸ್ಥಾನಕ್ಕೆ ಇಟ್ಬಿಡಿ. ಒಳಗೆ ಹೋಯ್ತಪ್ಪ ನೀನು ದರ್ಶನ ಮಾಡ್ಕೊಂಬಂದ.
ಹ್ಮ್ ಎಲ್ಲ ದರ್ಶನ ಮಾಡಿ ಬಂದೆ.
ಹ್ಯಾಪಿ ಮ್ಯಾರೇಜ್ ಲೈಫ್ ನಮ್ಮ ತಂಗಿ ಮಗಳ ಹೆಸರು ಇಂಗ್ಲೀಷ್. ಖಂಡಿತ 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 ಖಂಡಿತ.
ಫ್ಯಾಮಿಲಿ ಸಮೇತ ಎಲ್ಲರೂ ಬರ್ಬೇಕು.
ಅಮ್ಮ ಸುಂಕಿರಮ್ಮ ಒಂದು ಎರಡು ನಿಮಿಷ. ಯಾಕಪ್ಪ? ಹಾಂ, ಈ ಸನ್ಮಾನ ಸಮಾರಂಭ ಬೇಡ, ಅರ್ಥ ಆಗತ್ತಾ? ಇದು ಈ ಹೂವಿನಾರ ನೂರು ರೂಪಾಯಿ. ಈ ನೂರು ರೂಪಾಯಿ ಯಾರಿಗಾರ ನನ್ನ ಹೆಸರುಗಳನ್ನ ಅಂದ್ರಿಗೆ ಕೊಟ್ಟು ಅಂತ ಊಟ ಮಾಡ್ತಾರೆ. ಯಾವಾಗ ನೂರು ರೂಪಾಯಿ ಕೈ ಕೊಟ್ಟರೆ ಭಿಕ್ಷುಕರು ಒಂದೊತ್ತು ಊಟ ಮಾಡ್ತಾರೆ ಎಲ್ಲ ಮನೆಯವರು. ಸಾಂಬಾರು ಪುಡಿ ಖಾರ ಪುಡಿ ಹಾಕೊಂಡು ದಯವಿಟ್ಟು ತರಬೇಡಿ ಇನ್ನೂ ಸರಿ. ಕರೆಕ್ಟಾ ಕರೆಕ್ಟ್ ಅಲ್ವಾ? ಇಲ್ಲಿ ದೇಶಕ್ಕೆ ಯಾರು ಯಾರಿದ್ದಾರೆ? ಈಗ ಮಿಲಿಟರಿ ಡಿಪಾರ್ಟ್ಮೆಂಟ್ ಯಾರು ಬಂದಿರಾ? ಪೊಲೀಸರು ಯಾರು ಬಂದಿರಾ? ಪೊಲೀಸರು, ಪೊಲೀಸ್ ಡಿಪಾರ್ಟ್ಮೆಂಟ್ ಯಾರು ಬಂದಿರಾ? ಯಾರು ಇದ್ದೀರಾ? ಜನಸೇವೆ ಮಾಡ್ತಕ್ಕಂಥ ಯಾರು ಇದ್ದೀರಾ? ರಾಜಕೀಯದಾರಲ್ಲ, ಸಂಘ ಕಟ್ತಾರಲ್ಲ.
ಈ ಕೈಕಾಲು ತಿಕ್ಕಂತ ಯಾರು ಬಂದಿರಾ? ಉಣುಕ್ ತೆಗಿತೀವಿ ಅಂತ ಅಂತಾರೆ ಯಾರ? ಕೈಕಾಲು ಉಣುಕ್ ತೆಗಿತಾರ ಅಂತ ಪುಣ್ಯಾತ್ಮರು ಯಾರು ಬಂದಿರಾ?
ಉಂಡಿಗೆ.
ನಾವು ರಾಜಕೀಯದರಾಗಿ ರಾಜಕೀಯ ಸಪೋರ್ಟ್ ಮಾಡಲ್ಲ, ಯಾರು ಬೇಕಾದ್ರೂ ಬರ್ಬೋದು, ಎಲ್ಲ ರಾಜಕೀಯ ಬರ್ಬೋದು. ಅವ್ರು ನಮಗೆ ಇಲ್ಲಿ ಸಾಮಾನ್ಯ ಜನರಂತೆ ಬಂದು ಅಣ್ಣ ತಮ್ಮರ ಹೋಗ್ಬೇಕು. ಇಲ್ಲಿ ಜಾತಿ ಬೇಡ ಅಂತ ಎರಡನೇದು, ಒಂದು ಒಂದು ರಾಜಕೀಯ ಬೇಡ, ಎರಡು ಜಾತಿ ಬೇಡ ಅಂತ. ಕರೆಕ್ಟಾ ಕರೆಕ್ಟ್ ಬೆಳೆ ರಾಜಕೀಯ ನಿಮ್ಮ ಪರ್ಸನಲ್ ಆಗಿರಲಿ, ದೇವಸ್ಥಾನ ಮುಂದೆ ಬೇಡ ಅಂತ. ಇಲ್ಲ ಇಲ್ಲಿ ದೇಶಕಾಯ ಅಂತ ಯೋಧರು ಯಾರು ಬಂದಿದ್ರೆ, ಒಂದು ಡಾಕ್ಟರ್ ಇದ್ದೀರಾ? ಯಾರ ಡಾಕ್ಟರ್ ನರ್ಸ್ಗಳು ಕೆಲಸ ಮಾಡಿ ಯಾರಿದ್ದೀರಾ? ಯಾರಿದ್ದೀರಾ? ಒಂದ್ಸರಿ ಪಬ್ಲಿಕ್ ಸರ್ವೆಂಟ್ ಯಾರೇ ಇರಲಿ, ಎಲ್ಲ ಡಿಪಾರ್ಟ್ಮೆಂಟ್ ಆಗಿರಲಿ, ಅವ್ರಿಗೆಲ್ಲ ಒಂದ್ಸರಿ ಇವತ್ತು ಯಾರು ಕಾಣಿಕೆ ದುಡ್ಡು ಹಾಕಿದಿರಿ, ಆಮೇಲೆ ಯಾರು ಸೀರೆ ತಂದು ಕೊಟ್ಟಿದ್ದೀರಿ, ಯಾರು ಹಾಕಿ ತಂದು ಕೊಟ್ಟಿದ್ದೀರಿ, ಲೈವೆಲ್ಲ ಹಾಕ್ಬಿಡ್ತೀನಿ ಅಂತೆ. ಸಾಧ್ಯವಾದ ಶೇರ್ ಮಾಡಿ. ಶ್ರೀ ಕ್ಷೇತ್ರ ದುರ್ಗಾ ಪೇಜ್ನ ನೋಡಿ. ದೇವ್ರ ಸ್ಯಾರಿಯ ಮಾಮೂಲಿ ಸ್ಯಾರಿ ತಂದ್ರೆ ಬಡಬಗರಿ ಕೊಟ್ಬಿಡ್ತೀವಿ. ಈ ಥರ ಯಾವುದೋ ಒಂದು ಸ್ಯಾರಿ ತಂದ್ರೆ ಮಾಮೂಲಿ ಸ್ಯಾರಿಯ ಈ ಥರ ಬಡಬಗರಿ ಕೊಟ್ಬಿಡ್ತೀವಿ. ನೀವು ಮಳದ ಸ್ಯಾರಿ ನೆನ್ನೆ ಹಾಕಿ ಮತ್ತೆ ಸರಿ ಹಾಕ್ತೀನಿ. ಮಳದ ಸ್ಯಾರಿ ಇಷ್ಟೇ ಇರುತ್ತೆ, ಇಲ್ಲ ಕಡೂರಾಗೋ ಬೀರೂರಾಗೋ ಅವ್ರಿಗೆ ಅಂತ ಹೇಳ್ತಿಲ್ಲ, ನಮ್ಮೂರು ಗೇಟಾಗಿ ಕೊಡ್ತೇನೆ, ಆಲ್ರೆಡಿ ನೋಡ್ಕೊಂಬಂದಿನಿ ನಾನು. ಇಷ್ಟು ಸೀರೆ ತಗೊಂಬತ್ತೀರಿ, ಅದು ಮಳವಲ್ಲ ಮಾರುವಲ್ಲ, ಅದು ಹಣ ತಗೊಂತಾರೆ, ಅದು ಉಡೋಕ್ಕೂ ಬರಲ್ಲ ಕೊಡೋಕ್ಕೂ ಬರಲ್ಲ. ಅದು ತರಕಾಗಿಲ್ಲ ಅಂದ್ರೆ ಆ ದುಡ್ಡನ್ನ ನಿಮ್ಮ ಮನೆ ಊಟಕ್ಕೆ ಉಪಯೋಗಿಸ್ಕೊಳ್ಳಿ. ಆ ದುಡ್ಡನ್ನ ಯಾರೋ ಅಂದಾಸಮ್ ಕೊಟ್ಟು ಬನ್ನಿ. ನೀವು ಆ ಸೀರೆ ತತ್ತೀರಿ, ಒಳಗಡೆ ಬಿಸಾಕಿನಿ ನಾನು. ಈ ಉದಾಹರಣೆ ನಮ್ಮೂರು ಗೇಟ ಮಾರ್ತೀಯಾರ, ಈಗ ಕೇಳಕ್ ಹೋದ್ರೆ ಹೆಂಗ್ ಗೊತ್ತಾ, ಒಂದು ಹೂ ಹಿಂಗ್ರೆ ಅಂತ ಗೊತ್ತಾರೋ ಅಯ್ಯೋ ಅಂತಾರೆ. ಯಾಕಂದ್ರೆ ದುರ್ಗಾ ದುರ್ಗಾ ಪರಮೇಶ್ವರಿ ಕೃಪೆಯಿಂದ ಬೋರ್ಡ್ ಹಾಕಿ ಅಂತಾರೆ, ದುರ್ಗಾ ಪರಮೇಶ್ವರಿ ಮೋಸ ಮಾಡ್ತಾರಲ್ಲಿ, ಅವ್ರಿಗೆ ಗೊತ್ತಿಲ್ಲ ನಮಗೆ ದೇವ್ರು ಸಿಕ್ಕೈತೆ ಅಂತ. ದಯವಿಟ್ಟು ಈ ಮಳದ ಸೀರೆ ತರ ಬದಲು ಬರಕೆ ಬರೋ ಒಳ್ಳೇದು, ಗೊತ್ತಾಯ್ತಾ? ಕೇಳತ್ರ ಮುನ್ನೂರು ನಾನ್ನೂರು ರೂಪಾಯಿ ಕೊಟ್ಟು ತರ ಬದಲು ಈ ಮಳದ ಸೀರೆಯ ಜಾಕೆಟ್ ಪೀಸ್ ತರ ಕೊಡ್ತಾರ ಅವನ್ನ. ಆ ತರ ಬದಲು ತರ ಹಾಸಿದ್ರೆ ಒಂದು ಒಳ್ಳೆ ಸೀರೆ ತನ್ನಿ, ಇದು ನೂರು ರೂಪಾಯಿ ಸಿಗುತ್ತೆ, ಇನ್ನೂರು ರೂಪಾಯಿ ಸಿಗುತ್ತೆ. ಈ ಥರ ಸೀರೆ ತನ್ನಿ, ಇದು ಬಡಬಗರಿ ಕೊಡ್ತೀನಿ. ಇಲ್ಲ ತರಕಾಯಿಲ್ಲ ನಿಮ್ಮ ಮನೆ ಊಟಕ್ಕೆ ಉಪಯೋಗಿಸಿ, ಎಲ್ಲ ಕಷ್ಟ ಕೊಟ್ಬಿಡಿ, ಅಂದಾಶಮ ಕೊಡಿ. ನಾನು ಅವ್ರ ಮಾರರನ್ನ ಬೈಯಕ್ಕಾಗಲ್ಲ, ತರರನ್ನ ಬೈತಾ ಇದ್ದೀನಿ ನಾನು. ನೆನ್ ನೆನ್ಪಿಟ್ಕೊಳ್ಳಿ, ಇಲ್ಲಿ ಮಳದ ಸೀರೆ ಒಳಗೆ ಬಿದ್ದವೆ, ಅದು ನೆಲ ಒರ್ಸೋಕ್ಕೂ ಬರಲ್ಲ, ಪಾಲಿಸ್ಟಾರು ಕೊಡೋಕ್ಕೂ ಬರಲ್ಲ, ಜಾಕೆಟ್ ಪೀಸ್ ಬೈಸ. ದಯವಿಟ್ಟು ಆ ಸೀರೆ ತರ ಬದಲು ಬರಕಲ್ಲಿ ಬರೋದು ಉತ್ತಮ. ಅದೇ ನೂರು ರೂಪಾಯಿನ ಏನು ಮಾಡ್ತೀರಾ ಅಂದರೆ ಯಾವುದೋ ಅಂದಾಶಮ ಕೊಟ್ಬಿಡಿ, ಆಗತ್ತಾ? ಅದೇ ನೂರು ರೂಪಾಯಿನ ನಿಮ್ಮ ಮನೆ ಮಕ್ಕಳಿಗೆ ತಿಂಡಿ ಕೊಟ್ಬಿಡಿ. ಅದೇ ಇನ್ನೂರು ರೂಪಾಯಿ ಸೀರೆಯಲ್ಲಿ ನಿಮ್ಮ ನಿಮ್ಮ ಅಪ್ಪ ಅಮ್ಮಗೆ ಎಲ್ಲ ಅಡಿಕೆ ಕೊಡಿ, ನಿಮ್ಮ ಅಪ್ಪಗೊಂದು ಒಳ್ಳೆ ಸಿಗರೇಟ್ ಕೊಡಿಸಿ, ಪುಣ್ಯ ಬರುತ್ತೆ, ಪುಣ್ಯ ಬರಲ್ವಾ? ಈ ಸ ಮಳದ ಮಾರದ ಸೀರೆ ದಯವಿಟ್ಟು ತರಬೇಡಿ, ತರಬೇಡಿ, ತರಬೇಡಿ. ಆಟೋದಾರೆ ಒಂದ್ಸರಿ ಕೇಳಿಸ್ಕೊಳ್ಳೋ ನಿಲ್ಸ್ಕೊಂತಿರಲ್ಲ ಸೀರೆ, ಪ್ರತಿ ವರ್ಷ ದಾಂಬತ್ತೀರಿ ಸೀರೆಯ, ನಿಮಗೂ ಕರ್ಮ ಬರುತ್ತೆ. ಅದಾ ಕರೆಕ್ಟಾ? ಕರೆಕ್ಟ್ ಅಲ್ವಾ? ಉಪಯೋಗ ಆದ ತನ್ನಿ, ಉಪಯೋಗ ತರಬೇಡಿ. ಆಮೇಲೆ ಬೆಳ್ಳಿ ಛತ್ರಿ ಬೆಳ್ಳಿ ಗಂಟೆ ತಂದು ಕೊಡಬೇಡಿ. ಬೆಳ್ಳಿ ಛತ್ರಿ ಬೆಳ್ಳಿ ಗಂಟೆ ಬೆಳ್ಳಿ ಕಣ್ಗಳು ಅಳತಿಲ್ ಇಕ್ಕಲ್ಲ ನಾವು. ಸಾವಿರಾರು ರೂಪಾಯಿ ಕಟ್ ಮಾಡೋ ಬದಲು ನೂರು ರೂಪಾಯಿ ಹಾಕಿ ಡಬ್ಬಿಗೆ, ಇನ್ನು ಮಿಕ್ಕಿದ್ದು ನಿಮ್ಮ ಮನೆ ಮಕ್ಕಳಿಗೋ ನಿಮ್ಮ ಅಪ್ಪ ಅಮ್ಮಗಳಿಗೋ ಊಟಕ್ಕಾಗತ್ತೆ. ಆಗುತ್ತಾಗಲ್ವಾ? ಬೆಳ್ಳಿ ಕಣ್ಣು ಎಂಬತ್ತು ಪರ್ಸೆಂಟ್ ತಗಡಿರುತ್ತೆ. ಗಂಟೆ, ಬೆಳ್ಳಿ ಕಣ್ಣು, ಬೆಳ್ಳಿ ತೊಟ್ಲು ಎಲ್ಲ ಎಂಬತ್ತು ಪರ್ಸೆಂಟ್ ಛತ್ರಿಲಿ ಎಂಬತ್ತು ಪರ್ಸೆಂಟ್ ತಗಡಿರುತ್ತೆ, ಇಪ್ಪತ್ತು ಪರ್ಸೆಂಟ್ ಬೆಳ್ಳಿರುತ್ತೆ. ಅದು ಕರೆಸಿ ದುಡ್ಡು ಬರಲ್ಲ, ಅದಾಗಕ್ಕೆ ಹೋಗಲ್ಲ. ವ್ಯರ್ಥ ಮಾಡ್ಕೋಬೇಡಿ ಹಣನ. ದಯವಿಟ್ಟು ರಸ್ತೆಗೆ ಯಾರು ಒಂದು ರೂಪಾಯಿ ಕೊಡ್ಕೋಬೇಡಿ ದುರ್ಗಾಸ್ಥಳ ಅಂತೇಳಿ. ಕೈಲಾದ್ರೂ ಕಾಣಿಕೆ ಡಬ್ಬಿ ತೋರಿಸಿ, ಕೈಲಾಗಿಲ್ಲ ಅಡ್ಬಿದ್ದೋಗಿ ಅಂದಾದ್ರೆ ನೆನಪಿಕೊಳ್ಳಿ. ಮತ್ತೊಮ್ಮೆ ಹೇಳ್ತೀನಿ, ದೊಡ್ಡ ಪವಾಡ ನಡೆಯುತ್ತೆ ಈ ಕ್ಷೇತ್ರದಲ್ಲಿ ನಿಮ್ಮ ನಂಬಿಕೆಯಿಂದ ಮಾತ್ರ. ಎರಡನೇದು, ಗಡಿಯಾರ ಟಿವಿ ಟೈಮ್ ಫೋಟೋ ಇರ್ಬೇಕು. ದೇವ್ರ ಮನೆಗೆ ಇಕ್ಕಿನಿ, ಸ್ನಾನ ಮಾಡಿಲ್ಲ, ಮೈ ತಗೊಂಡಿಲ್ಲ, ಆ ಜಾತಿ ಈ ಜಾತಿ ಅನ್ಬೇಡಿ. ಸಮಯದ ಕಡ್ಡಿ ಹಚ್ಚಿ ಸಮಯ ಇಲ್ದಾಗ ಕೆಲ್ಸಕ್ಕೆ ಹೋಗಿ. ಇನ್ನ ತೀರ್ಥ ಪವಾಡ ಇರುತ್ತೆ, ನೆನಪಿಕೊಳ್ಳಿ. ಮೂರನೇದು ಏನಂದ್ರೆ, ಗಾಡಿಗಳು ಆಕ್ಸಿಡೆಂಟ್ ಆದ್ರೆ ಏನೂ ಆಗಲ್ಲ ಅಂತ ಹೇಳಿ ಭಕ್ತರು ಹೇಳೋದು ಕೇಳಿದೀನಿ. ಪೋಸ್ಟ್ ಹಾಕ್ತಾರೆ ಅನ್ಸ್ಕೊಳ್ಳಿ, ಒಳ ಹೊರ ಕಾಣಂಗೆ, ಯಾವುದೇ ಅನಾಹುತ ಆಗದೇ ಇರಲಿ ಅಂತ. ಒಂದ್ ವೇಳೆ ಅನಾಹುತ ಆದ್ರೂ ನಿಮ್ಮ ಜೀವಕ್ಕೆ ತೊಂದರೆ ಆಗದೇ ಇರಲಿ ಅಂತ. ಸಣ್ಣ ಮನೆ ಸಣ್ಣ ಅಂಗಡಿ ಸಣ್ಣ ಫೋಟೋ, ದೊಡ್ಡ ಮನೆ ದೊಡ್ಡ ಅಂಗಡಿ ದೊಡ್ಡ ಫೋಟೋ.
ಒಂಬತ್ತು ಸರಿ ಬರ್ಬೇಕಾ, ಹತ್ತು ಸರಿ ಬರ್ಬೇಕಾ, ಮರಿ ಕಡಿಬೇಕಾ, ಕುರಿ ಕಡಿಬೇಕಾ, ಏನೂ ಇಲ್ಲ. ಬಂದಾಗ ಸಾಷ್ಟಾಂಗ ನಮಸ್ಕಾರ ಮಾಡ್ಕೊಂಡು ದೇವ್ರನ್ನ ಕರ್ಕೊಂಡೋಗಿ ಮನ್ಸಲ್ಲಿ, ಅರ್ಥ ಆಗತ್ತಾ? ಇನ್ನ ನಂಬಿಕೆ ಇದ್ರೆ ಬೈಕ್ ಮೇಲೆ ಸ್ಟಿಕ್ಕರ್ ಹಾಕೊಳ್ಳಿ, ನಂಬಿಕೆ ಮೈ ಮೇಲೆ ಅಂತರ ಹಾಕೊಳ್ಳಿ, ಇಷ್ಟೇ ನಮ್ಮ ದೇಶ ನಡೆಯೋದು, ಬೇರೆ ನಡೆಯಲ್ಲ. ಆಮೇಲೆ ಯಾರೇನು ಹೇಳ್ಕೊಟ್ಟು ಹಂಗೆ ಹಿಂಗೆ ಮಾಡ್ಬೇಕು, ಅಂತರ ಕಟ್ಟಬೇಕು, ಕಟ್ಲೆ ಕಟ್ಟಬೇಕು, ತಲ್ತಿರಿ ಬೀಳ್ಬೇಕು, ಅವೆಲ್ಲ ಏನಿಲ್ಲ. ತಲ್ತಿರಿ ಬಿದ್ದರೆ ಉತ್ತಿರು ಉತ್ತಿ ನಾವು, ಕರೆಕ್ಟಾ? ಕರೆಕ್ಟನವಾ? ದೇವ್ರು ಬರುತ್ತೆ ಅಂದ್ರೆ ನಿಮ್ಮ ಮನೆ ಬರ್ಸ್ಕೊಳ್ಳಿ. ಆಮೇಲೆ ಏನಾರ ಇದನ್ನ ಪಾಲನೆ ಮಾಡೋಕ್ಕೆ ಅಂತ ಯಾರೋ ಬಂದಿದ್ರೆ ನಾವು ಗೌರವ ಕೊಡ್ತೀವಿ. ಕೂತ್ಕೊಂಡು ಯಾರಿಗೂ ಶಬ್ದ ಕೇಳ್ದಂಗೆ ಮನ್ಸಲ್ಲಿ ಕೂಡ ಪಾಲನೆ ಮಾಡಿ ಬಂದು ಬಿಲ್ಡಪ್ ಕೊಟ್ಟರೆ ಬೈಗೊಳ್ದು ಗ್ಯಾರಂಟಿ. ಏನು ಮಾಡೋಕ್ಕಾಗಲ್ಲ, ಜನ ಬಂದಾರೆಲ್ಲ ಕೇಳೋದು ಒಂದೇ. ಏನು ಕೇಳ್ತಾ ಫಸ್ಟ್ ದೇವ್ರನ್ನ ಕೆಲ್ಸಕ್ಕೆ ಬರ್ತದೆ ದೇವ್ರು ಅಂತ ಕೇಳ್ತಾ, ದೇವ್ರು ಬರಲ್ಲ ಅನ್ನೋದು ಇಲ್ಲಿ ಕೆಳಗೊಂದು ಕಿಸ್ ಹೊಡಿತಾರೆ, ನಾಲ್ಕು ಬಾ ಬಾ ಅಂತ ಬರಲ್ಲ ಅನ್ನತ್ತೆ, ಮತ್ತೆ ನನ್ ಕರೀತಾರೆ, ಸೊ ದೇವ್ರು ಬರ್ತಾ ಇಲ್ಲ ನೀವು ಕೆಲ್ಸಕ್ಕೆ ಬರ್ತೀರಾ ಅಂತ ಕೇಳೋದು. ಹೌದಾ? ಭಕ್ತರು ಯಾರಿಗೆ ಮಕ್ಕಳಾಗಬೇಕು, ಮದುವೆ ಆಗ್ಬೇಕು, ಅವರು ಬರೋಕ್ಕಾಗಲ್ಲ, ಬರೋದೇ ಇಲ್ಲ ಅನ್ನೋ ಅಹಂಕಾರಗಳಿಗೆ ಕೆಲಸ ಆಗಲ್ಲ. ಬಂದವರಿಗೆ ಕೆಲಸ ಆಗ್ಬೋದು, ಬರಲೇಬೇಕು ಅಂತಿಲ್ಲ. ಒಂದ್ ವೇಳೆ ಕೆಲ್ಸಕ್ಕೆ ಬರ್ತೀರಾ, ಹೊಟ್ಟೆಪಾಡಿಗೆಲ್ಲ ಬರ್ತೀರಾ, ಬರೋಕ್ಕಾಗಲ್ಲ ಅಲ್ಲೇ ಬೇಡ್ಕೊಳ್ಳಿ, ಸಮಯ ಇದ್ದ ಬಂದೋಗಿ. ಅವ್ನು ಬರೋದೇ ಇಲ್ಲ ಅಂತ ಬಂದು ತಾಯಾರು ಬರೇ ನಮ್ಮ ಸಿದ್ದರಾಮಯ್ಯ ಬೇರೆ ಬಸ್ ಬೇರೆ ಫ್ರೀ ಬಿಟ್ಟಿದ್ದಿ, ತಾಯಾರು ಬರ್ತಾರೆ ನಮ್ಮ ಅಮ್ಮನಂತಾರು. ನಮ್ಮ ಮಗು ಮದುವೆ ಮಾಡಿಸಿ, ಮಗ ಬರೋ ಹದಿನಾಲ್ಕು ಹದಿನೈದು ಬೈ ಬೈಕ್ ಕೊಡ್ಸಿರ್ತಾರೆ, ಮೊಬೈಲ್ ಕೊಡ್ಸಿರ್ತಾರೆ, ಅವ್ನು ಅವ್ನು ಪೋಲ್ ಬಿದ್ದಿರ್ತಾನೆ. ಇನ್ನು ಹನ್ನೆರಡು ಹದಿಮೂರು ವರ್ಷಕ್ಕೆ ಮೊಬೈಲ್ ಕೊಡಿಸ್ತಾರೆ, ಈ ಹೆಣ್ಮಕ್ಳು ಓಡಾಡ್ತಾರೆ ಬಂದು ಬಡ್ಕಂತ ನಮ್ಮ ಮಗಳು ಒಳಗೆ ಅಂತಾರೆ. ಆಮೇಲೆ ಕೇಳೋದು ಸ್ಟೋರಿ ಹೇಳುತ್ತಮ್ಮ, ನಮ್ಮ ಮಗಳು ಭಾಳ ಒಳ್ಳೆಯಳು, ಪಕ್ಕ ಮನೆ ಸರಿ ಇಲ್ಲ ಮತ್ತೆ ನಾವು ಸರಿ ಇದೀವಿ ಅಂತ ಯಾರು ಹೇಳೋದೇ ಇಲ್ಲ ನೋಡಿ. ಕರೆಕ್ಟ್ ತಮ್ಮಯ್ಯ?
ಸರಿ.
ಮಗ ಭಾಳ ಒಳ್ಳೆನೋ, ಹುಡುಗಿ ಸರಿ ಇಲ್ಲ ಅಂತಾರೆ. ಹಳೆ ಮೈಯ ಸರಿ ಇಲ್ಲ ಅಂತೆ, ಮಗಳು ಕರ್ಕೊಂಡು ಮನೆಗೆ ಅಂತಾರೆ. ಒಂದು ಹಳಿ ಮಗ ಒಳ್ಳೆನಲ್ಲ, ಇದು ಸೊಸೆ ಒಳ್ಳೆಯಲ್ಲ ಅಂತಾರೆ, ಸೊಸೆ ಓಡಿಸ್ತಾರೆ. ಇವು ಇವು ಮಾಡಬೇಡಿ, ಹೊಂದ್ಕೊಂಡೋಗಿ ನೆಮ್ಮದಿಗಿರಿ, ನೆಮ್ಮದಿ ಜೀವನ ಮಾಡಿ. ನಾನು ಹೇಳೋದೊಂದೇ ಅನ್ನೋದಾದ್ರೆ,
ಆಂಟಿ ಒಂಚೂರು ಜಾಗ ಬಿಡಿ ಕ್ಲಾಸಿಗೆ.
ನಂಬಿಕೆ ಒಂದು ದೊಡ್ಡದು, ನಂಬಿಕೆಯಿಂದ ಬನ್ನಿ, ನಂಬಿಕೆ ಇಲ್ಲ ಅಂದ್ರೆ ಮನೆಗೆ ಇರಿ, ಏನು ಪರವಾಗಿಲ್ಲ. ನಮ್ಮ ಕ್ಷೇತ್ರದಲ್ಲಿ ಯಾರು ಬಂದು ನೀವು ಬರ್ರಪ್ಪ ಅಂತ ಎಲ್ಲೂ ಕರೆಯಲ್ಲ. ಯೂಟ್ಯೂಬ್ ಪ್ರೆಸ್ ಮಾಡೋ ಪುಣ್ಯಾತ್ಮ ಯಾರು ಗೊತ್ತಿಲ್ಲ, ನಿಮ್ಮನ್ನ ಯಾರು ಬರ್ರಿ ಅಂತ ಕರೆದಿಲ್ಲ, ಬಂದವ್ರನ್ನ ಯಾರು ಬರಬಾಡ್ರಿ ಅನ್ನಲ್ಲ ನಾನು. ಒಂಬತ್ತು ಸರಿ ಬರ್ಬೇಕಾ, ಹತ್ತು ಸರಿ ಬರ್ಬೇಕಾ, ಮರಿ ಕಡಿಬೇಕಾ, ಕುಡಿ ಕಡಿಬೇಕಾ, ತಲೆ ಕೆಡಿಸ್ಬೇಕಾ, ಹುಚ್ಚಾಗಬೇಕಾ, ಅದೇನೂ ಇಲ್ಲ. ಭಕ್ತಿ ಒಂದು ದೊಡ್ಡದು. ಹೇಳಿ, ನೀವು ಮೊದಲು ನಿಮ್ಮ ತಾಯಿ ಜನಗೆ ಅನ್ನ ಹಾಕಿ, ಕಂಡರ ಬಗ್ಗೆ ಮಾತಾಡೋದು ಬಿಡಿ, ಕಂಡ ಮನೆ ಬಗ್ಗೆ ನೋಡೋದು ಬಿಡಿ, ಸಾಲ ಮಾಡೋದು ಬಿಡಿ, ಶ್ರೀಮಂತರಾಗ್ತೀನಿ ಅಂತಾರ. ನಾವು ಹದಿನೆಂಟು ಜನ ಇದೀವಿ, ಒಂದು ಎಂಟು ರೂಮು, ಬರೀ ಸಣ್ಣ ಮನೆ, ಒಂದು ಹನ್ನೆರಡು ವರ್ಷದ ಮನೆ ಅಷ್ಟೇ. ನಾವು ನಿಮ್ಮ ಮಿಕ್ಕ ಒಂದು ಹತ್ತು ಜನ, ನಾವು ನಲ್ವತ್ತು ಜನ ಇದೀವಿ ಅಷ್ಟೇ. ಕಾರ್ಗಳು ನೋಡೋದು ನಮ್ಮ ಅವಯ ಪಂಚರ್ ಆಗಲ್ಲ, ನಿಮ್ಮ ಕಾರ್ ಸಖತ್ತು ಹೇಳೋ ತೀರ್ಸಕ್ಕೆ ದುಡ್ಡು ತೀರ್ಸಕ್ಕಾಗಲ್ಲ, ಗೊತ್ತು ಬೇರೆ ನಿಮ್ಮವು. ದೊಡ್ಡ ಮನೆ ಮೇಳ ಅಪ್ಪ ಮನೆ ಇರಲ್ಲ, ತೀರ್ಸಾಕತ್ತೆ ಊರ್ಬಿಟ್ಟು ಹೋಗ್ತಾರೆ. ನನ್ನ ಸಣ್ಣ ಮನೆ, ಸಾಲ ಇಲ್ಲ ನಮ್ಮವು. ಹೆಂಗೆ ಹೆಂಗೆ ಮಾಡೋಣ? ಸಾಲ ಮಾಡ್ರೆ ಕೈತಿ ನೀವೇನು ಮಾಡ್ರಿ ಗೊತ್ತಾ, ಮೊಬೈಲ್ ಆಫ್ ಮಾಡಲೇಬೇಡ್ರಿ ಜನ, ಗೊತ್ತಾಯ್ತ್ರ? ಇಲ್ಲಿ ಬಂದು ಆಫ್ ಮಾಡ್ಬೇಡಿ. ಇಲ್ಲಿ ನೋಡ, ದೇವಸ್ಥಾನ ಮೊಬೈಲ್ ಯೂಸ್ ಮಾಡ್ಬೇಡಿ ಅಂತ ಹಾಕಿದೀವಿ. ಒಳಗಡೆ ಫೋನ್ ಬರುತ್ತೆ, ಬರುತ್ತಾ ಬರಲ್ಬೇಡಿ, ಎತ್ತಿ ದೇವಸ್ಥಾನ ಇದೀನಿ ನೀನು ಬೈತೀವ? ಬೈಯಲ್ಲ. ಆಮೇಲೆ ಮಾಡ್ತೀವಿ, ನೀ ಬೈಯಲ್ಲ. ಅಲ್ಲಿ ಬಿಲ್ಡಪ್ ಕೊಟ್ರು ಬೈತೀವಿ ಬಿಲ್ಡಪ್, ಯಾಕಂದ್ರೆ ಅಲ್ಲಿ ದೇವಸ್ಥಾನ ಯಾವ ಫೋನ್ ಬರುತ್ತೆ, ಯಾವ ಹೆಣ್ಮಕ್ಳಿಗೆ ಫೋನ್ ಬರುತ್ತೆ, ಅವ್ರು ಅಲ್ಲಿ ಮನೆಗೆ ಏನಕ್ಕೆ ಕೆಲಸ ಇಲ್ಲ ಅವ್ರಿಗೆ ಅಂತ ಮಿಸ್ಕಾ ಕೊಡೋದು. ಒಂಬತ್ತು ಮೆಟ್ಲು ಯಾಕೆ ಮಾಡ್ರೆ ಗೊತ್ತಿಲ್ಲ ನಮ್ಮ ಸರ್. ಅಲ್ಲೊಂದು ಕಿಸೋಡಿ ಮ್ಯಾಲೋಗಿ ಬಾ ಬಾ ಅನ್ನೋದು ದೇವ್ರನ್ನ ಬರಂಗಿಲ್ಲ. ಕೈಯಲ್ಲಿ ಬ್ಯಾಗು ಮೊಬೈಲ್, ನಮ್ಮ ಹೆಣ್ಮಕ್ಳು ನಮ್ಮ ಹುಡುಗ ಒಂದು ಚೇಣಿ ಕೇಣಿ ಮೊಬೈಲ್, ಕೋಳಿ ಕೊಡಿಸ್ತೀನಿ ನಿಂಗೆ ಅಂತ ಹುಡುಗ, ಹೆಂಗ್ಸು ಹೆಂಗ್ಸು ಸೀರೆ ಕೊಡಿಸ್ತೀನಿ ನಿಂಗೆ ಅಂತ ಹಾಂ ಅಡ್ಬಿಡ್ತೀನಿ ಯಾರು ಅನ್ನೋದೇ ಇಲ್ಲ ನೋಡು. ಕರೆಕ್ಟಾ? ಕರೆಕ್ಟ್ ಅಲ್ವಾ? ಆ ಮತ್ತು ಮನೆ ಫೋಟೋಕ್ಕೆ ನಂಗೆ ದೇವ್ರು ಬರ್ತೇನೆ ನೋಡಿ. ಈಗ ಜಾಸ್ತಿ ಆಗ್ಬಿಟ್ರೆ ಜನ, ನಾನೇ ದುರ್ಗಮ್ಮ ನಂಗೆ ದೇವ್ರು ಬರುತ್ತೆ ಅಂತ ಹ್ಞೂ ಅಂತಾರೆ. ದೇವ್ ದೇವ್ರು ಬರ್ಲಪ್ಪ, ನಿಮ್ಮ ಮನೆ ಬರ್ಸ್ಕೊಳ್ರಪ್ಪ. ಹಾಂ, ಎಲ್ಲರಿಗೂ ದೇವ್ರು ಬರಂಗಿದ್ರೆ ಪ್ರಪಂಚ ಹಾಕಿ ಬೆಳೆಯೋದು. ಒಂದ್ಸರಿ ಯಾರು ಯಾರು ಆಗ್ತೀನಿ, ಯಾರು ಇದ್ರೊಳಗೆ ದೇಶಕಾಯ ಅಂತ ಇದ್ದೀರಾ?
ತೀರ್ಥ ಕುಡಿ ಸ್ವಲ್ಪ ಸ್ವಲ್ಪ.
ಯಾರಿದ್ದೀರಾ?
ಯಾರು ಇಲ್ವ ಇವತ್ತು? ಪೊಲೀಸ್ ಡಿಪಾರ್ಟ್ಮೆಂಟ್ ಯಾರಿದ್ದೀರಾ? ಕೊನೆಯದಾಗಿ ರೈತರು, ಅಪ್ಪಟ ರೈತ ಯಾರಿದ್ದೀರಾ? ದನ ಸಾಕ್ತೀರ ಕೈತಿ, ದನ ಸಾಕ ರೈತ ಇದೆ ಕೈತಿ, ದನ ಯಾರ ಮನೆಗಿದೆ ಕೈತಿ, ಬೇಗ ಪಾಪ ಇಲ್ಲಿ ನಿಮ್ಮ ಬದಲು ಒಬ್ಬನಿಗೆ ಹಾಕ್ಬಿಡ್ತೀನಿ. ಹಾ, ಎಲ್ಲರೂ ಹಾಕಲ್ಲ ಪಾಪ ಇಲ್ಲಿ. ಎಷ್ಟು ಹಸು
ಐತದ.
ಐದವಾ? ಒಂದ್ಸರಿ ರೈತಿಗೆ ಜೈ ಏನ್ರಿ. ಈ ಊರಿನ ರಂಗ್ ನನ್ನ ಅಣ್ಣ, ಇದು ವ್ಯರ್ಥ ಆಗುತ್ತೆ. ಕ್ಲಾಸ್ ಹಾಕ್ರೋ, ಸಾಯಂಕಾಲ ಎಣ್ಣೆ ಕೊಡ್ತೀನಿ ಅಣ್ಣ. ನನ್ನ ಸ್ಕೂಲ್ ಚೆನ್ನಾಗಿ ಹಾಲು ಕೊಡ್ಲಿ ಕಣ. ಆಯ್ತಾ? ಏನ್ ಗೊತ್ತಾ, ಸ್ವಾರ್ಥಿಗಳಾಗಬೇಡಿ. ಸಾಧ್ಯವಾದ ಅಕ್ಕಪಕ್ಕ ಮನೆ ತೀರ್ಥ ಕೊಡಿ. ಸಾಧ್ಯವಾದ ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಪೇಜ್ನ ಶೇರ್ ಮಾಡಿ. ಸಾಧ್ಯವಾದರೆ ಸಾಧ್ಯವಾದರೆ ಕಂಡರ ಬಗ್ಗೆ ಮಾತಾಡಂಗಿರಿ. ಯಾಕೊತ್ತಾ, ಕೈಯಿಲ್ಲ ಕಾಲಿಲ್ಲ ಎಂಟಿಲ್ಲ ಗಂಡಿಲ್ಲ ಮಕ್ಕಳಿಲ್ಲ ಅನ್ನಬೇಡಿ. ನಿಮ್ಮನೆ ಗುಂಡಿ ಬಿದ್ದಿರುತ್ತೆ, ಮುಚ್ಕೊಳ್ಳಿ. ಕರೆಕ್ಟಾ?
ಹಂಗನ್ನೋರು ಯಾರೂ ಇಲ್ಲ ಬಿಡಿ ಇವಾಗ.
ಹಾಂ, ಯಾರು ಯಾರಿಲ್ಲ?
ಹಂಗನ್ನೋರು ಯಾರು ಇಲ್ಲ. ಹಂಗನ್ನೋರು ಯಾರೂ ಇಲ್ಲ. ಆಡ್ಕೊಳ್ಳೋರೇ ಜಾಸ್ತಿ, ಮಕ್ಕಳಿಲ್ಲ ಮರಿಲ್ಲ ಅಂತ ಆಡ್ಕೊಳ್ಳೋರೇ ಜಾಸ್ತಿ.
ಯಾರು ಹಾರ್ಕೊಂಡದು?
ಅಕ್ಕಪಕ್ಕದವರು ಆಡ್ಕೊತಾರೆ.
ಹಾಂ, ದುಡ್ಡು ಕೊಟ್ಟಿದ್ದೆ ಅವ್ರಿಗೆ?
ಇಲ್ಲ.
ನೋಡಿ, ಪುಸ್ತಕ ನಿಮ್ಮನೆ ಕೆಲಸ ಮಾಡ್ತಾರೆ, ದಡ್ಡಿ ನೀನು ದಡ್ಡ ಅಲ್ವಾ? ಈಗ ನನ್ನ ಯಾರೊಬ್ಬ ಈಗ ಸುತ್ತಮುತ್ತ ಎಲ್ಲ ಬೈಕ್ ಅಂತಾರೆ ಕೆಲವರು, ಯಾರು ಗೊತ್ತಾ ಬೈಕ್, ನಮ್ಮೆಲ್ಲ ಬೈರವ್ರು ಬೈಕ್ ಅಂತಾರೆ. ನೋಡಿ, ದುಡ್ಡು ಕೊಟ್ರೆ ಯಾರು ಹೊಗಳ್ತಾರೆ ನಿನ್ನ? ನೋಡಿ, ಅವ್ರು ನಿನ್ನ ಬಗ್ಗೆ ಜ್ಞಾನ ಅವ್ರಿಗೆ, ಅವ್ರಿಗೆ ಬೇರೆ ಕೆಲಸ ಇಲ್ಲ. ನೋಡಿ ಹೆಂಗೆ ಅದೃಷ್ಟವಂತರು. ಕರೆಕ್ಟಾ? ಅದು ಆಡ್ಕೊಂತಾರೆ. ಹೊಡಿರಪ್ಪ ಕ್ಲಾಸ, ಹೊಡಿರೋ ಹೊಡಿರೋ, ನಿಮ್ಮ ಮನೆಗೆ ಸಾಯಂಕಾಲ ಕೊಡ್ತೀವಿ. ಅಯ್ಯೋ, ಯಾವನಾರ ರೇಡಿ ಶೋನ ಬಿಗ್ ಬಾಸ್ ಅನ್ನ ಬಂದ್ರೆ ಬಟ್ಟೆ ಬಿಚ್ಚಂಗ್ ಕುಣಿತವೆ. ಹೊಡಿರೋ ನಿಮ್ಮ ಮನೆ ಕ್ಲಾಸ್ ಅಂದ್ರೆ. ಅಕ್ಕ, ಕಲ್ಲು ಎಲ್ಲ ಶಿಲೆ ಆಗಲ್ಲ ಕಣಕ, ಒಂದೇ ಕಲ್ಲು ಶಿಲೆ ಆಗೋದು. ಸೈಡ್ ಒಳಗೆ ಕೆತ್ತಾಕ್ತಾರೆ, ಏನ್ ಗೊತ್ತಾ, ವೇಸ್ಟ್ ನನ್ನ ಮಕ್ಕಳು ಅಂತ ಸೈಡ್ ಹೊಡೆದಾಕ. ಏ ಶಿಲೆ ಕೆತ್ತಾರಲ್ಲ ಕಲ್ಲುಗಳು, ವೇಸ್ಟ್ ಕಲ್ಲು ಏನ್ ಮಾಡ್ತಾರೆ? ಬಿಸಾಕ್ತಾರೆ, ಬಿಸಾಕಲ್ವಾ? ತುಳಿತಾರ ತುಳಿಯಲ್ಲ ಕಾಲಲ್ಲಿ. ನೀನು ದಡ್ಡಿ, ನೀನು ಶಿಲೆ ಆಗು. ನಾನು ಹಿಂಗೆ ಅನ್ಕೊಂತ ಇದ್ದೆ ಫಸ್ಟ್. ಅವನ ಬ್ಯಾಡ್ ಮೆಸೇಜ್ ಮಾಡಿದ್ದ, ಹೆಂಗ್ಸರ್ ಹೆಂಗ್ಸರು ಮುಡ್ತಾರೆ, ಆಂಬುಲೆನ್ಸ್ ಬರ ಕರ್ಕೊಂಡು ಹೆಂಗ್ಸರು ಮುಡ್ತಾರೆ ಅಂತ. ಒಬ್ಳಾರೋ ಲೇಟ್ ಆಗುತ್ತೆ ಕಂಪ್ಲೇಂಟ್ ಕೊಟ್ಟಿದ್ದು. ಒಂದ್ಸರಿ ಸ್ಟೇಷನ್, ಎರಡು ಸರಿ ಸ್ಟೇಷನ್ಗೆ ಹೋಗಿ ಬಂದೆ. ನಮ್ಮ ಅಪ್ಪ ಹೇಳ್ದ, ಲೈ ಗಂಡ್ಸಲ್ ನೀನು ಒಂದು ಯಾಕಲ್ಲ ಯಾಕಪ್ಪ ಅಂತಿದ್ದಾರ ಅಂತ.